ಎಲ್ರಿಗೂ ನಮಸ್ತೆ. ನಾನಿವತ್ತು ದಿಢೀರಂತ ಚಕ್ಲಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟು ಮತ್ತು ಎಷ್ಟು ದಿನ ಆದ್ರೂ ಕ್ಲೀನಾಗಿ ಇಟ್ಕೊಂಡ್ರೆ ಗರಿ ಗರಿ ಅನ್ನೋಂಥ ಒಂದು ಚಕ್ಲಿ. ಇದನ್ನು ಸ್ವಲ್ಪ ಇದರಲ್ಲಿ ಒಂದು ಬಟ್ಲು ಹುರ್ಗಡ್ಲೆನ ಪುಡಿ ಮಾಡ್ಕೊಂಬಿಡೋಣ. ಇವಾಗ ಕಡಲೆ ಹಿಟ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಇದು ಅಕ್ಕಿ ಹಿಟ್ಟು ಜರಡಿ ಹಿಡ್ದು ಇಟ್ಟಿರೋದಿದು. ಇದಕ್ಕೆ ನಾನು 2.5ರಿಂದ 3 ಬಟ್ಲು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಇವಾಗ 2 ಹಾಕಿದ್ದೀನಿ, ಮೂರನೇದು ಹಾಕ್ತಾಯಿದ್ದೀನಿ. 3 ಹಾಕ್ಕೋಬೋದು, ಮೂರುವರೆನೂ ಹಾಕ್ಕೊಳ್ಬೋದು, ಮತ್ತು 2.5 ಬೇಕಾದರೆ ಎರಡೂವರೆನೂ ಹಾಕ್ಕೊಳ್ಬೋದು. ಇವಾಗ ಇದಕ್ಕೇ ಪುಡಿ ಮಾಡಿರೋ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಬಿಡೋಣ. ಅದೇನು ಜರಡಿ ಹಿಡಿಯೋದು ಬೇಡ, ತುಂಬ ನುಣ್ಣಗೆ ಪುಡಿ ಮಾಡಿದ್ದೀನಿ. ಇವಾಗ ಅಷ್ಟನ್ನು ಹಾಕ್ಕೊಂಬಿಡೋಣ. 3, 3.5 ತನಕನೂ ಹಾಕ್ಕೋಬೋದು, ಕರೆಕ್ಟಾಗಿ ಬರ್ತವೆ ಚೆನ್ನಾಗಿ. ಇವಾಗ ಇದಕ್ಕೆ ನಾನು ಒಂದು 3-4 ಸ್ಪೂನ್ ಬಿಳಿ ಎಳ್ಳು, ಎಳ್ಳು ಸಿಕ್ಕಾಗ ತುಂಬ ಚೆನ್ನಾಗಾಗುತ್ತೆ. 3ರಿಂದ 4 ಸ್ಪೂನು ಬಿಳಿ ಎಳ್ಳು, ಮತ್ತು ಇಲ್ಲಿ ಒಂದೆರಡು ಸ್ಪೂನು ಜೀರಿಗೆ ಇದೆ, ಮತ್ತು ಒಂದು ಸ್ಪೂನುಗಿಂತ ಸ್ವಲ್ಪ ಜಾಸ್ತಿ ಅಜ್ವೈನು ಇದೆ. ಹಾಕ್ಬಿಟ್ಟು 1 ಸ್ಪೂನು, 1.5ರಿಂದ 2 ಸ್ಪೂನ್ ಖಾರ ಪುಡಿ ಬೇಕಾಗುತ್ತೆ ಇದಕ್ಕೆ. ಹೆಚ್ಚಿನ ಹಾಕ್ಕೊಳ್ಬೋದು ಖಾರಕ್ಕೆ ತಕ್ಕಂಗೆ. ನಾನು 2 ಸ್ಪೂನ್ ಹಾಕಿದ್ದೀನಿ. ಮತ್ತು ಇಲ್ಲಿ ಉಪ್ಪು ನಮಗೆ ಈ ಸ್ಪೂನಲ್ಲಿ ತುಂಬ 2 ಸ್ಪೂನ್ ಬೇಕಾಗುತ್ತೆ ಉಪ್ಪು. ಎಲ್ಲ ಹಾಕಿದ್ದೀನಿ. ಎಲ್ಲ ಕ್ಲೀನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಬೇಕಂದ್ರೆ ಅರಿಶಿನ ಪುಡಿನೂ ಹಾಕ್ಕೊಳ್ಬೋದು ಕಲ್ಲರಿಗೆ. ಕಡಲೆ ಹಿಟ್ಟು ಇರುತ್ತೆ, ಕಲರ್ ಬರುತ್ತೆ ಚೆನ್ನಾಗಿ ಕರೆದಾಗ. ನಾನೇನು ಅರಿಶಿನ ಪುಡಿ ಹಾಕ್ತಾಯಿಲ್ಲ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಇವಾಗ ಸ್ವಲ್ಪ ಕಾದದ್ದು ಎಣ್ಣೆ ಹಾಕೊಂಡು, ತುಂಬ ಜಾಸ್ತಿನೂ ಹಾಕ್ಕೊಳ್ಬಾರ್ದು. ಒಂದೆರಡು ಟೇಬಲ್ ಸ್ಪೂನ್ ಇದೆ ಇದು ಎಣ್ಣೆ ಸಾಕು. ಇದ್ರ ಬದಲು ಬೆಣ್ಣೆನಾದರೂ ಹಾಕ್ಕೊಳ್ಬೋದು. ಇವಾಗ ಬಿಸಿ ಇರೋದ್ರಿಂದ ಸ್ಪೂನಲ್ಲಿ ಮಿಕ್ಸ್ ಮಾಡೋಣ. ಇವಾಗ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ನಾನು ಹಾಕಿರೋದು ಕರೆಕ್ಟ್ ಅಳತೆ. ಹಿಟ್ಟು ಬೇಕಾದ್ರೆ ಇನ್ನೊಂದು ಅರ್ಧ ಬಟ್ಲು ಹಾಕ್ಕೋಬೋದು, ಅಥವಾ ಇನ್ನೂ ಅರ್ಧ ಬಟ್ಲು ಕಡಿಮೆನೂ ಮಾಡ್ಕೊಳ್ಬೋದು. ಇದು ಕರೆಕ್ಟ್ ಅಳತೆ ಇದೆ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಬಿಟ್ಟು ಕಲಸೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಸ್ವಲ್ಪ ಸ್ವಲ್ಪನೇ ನೀರು ಚಿಮುಕ್ಸ್ಕೊಂಡು ನಾವು ಕಲಿಸ್ಬೇಕಾದ್ರೆ ಹಿಟ್ಟು ನೆನಿಬೇಕು, ಆ ಥರ ನಾವು ಕಲಿಸ್ಬೇಕಾಗತ್ತೆ ಹಿಟ್ಟನ್ನು. ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಕಲಿಸ್ಕೊಳ್ಳೋಣ. ಇವಾಗ ಕ್ಲೀನಾಗೆಲ್ಲ ಕಲಸಿದ್ದೀನಿ. ತುಂಬ ನೀರು ಒಂದೆರಡು ಮೂರು ಬಟ್ಲು ಬೇಕಾಯಿತು ನೀರು. ಅಕ್ಕಿ ಹಿಟ್ಟಲ್ವ, ನೀರು ಹಿಡಿಯುತ್ತೆ. ಇವಾಗ ಇವಾಗ ಸ್ವಲ್ಪ ಇದೆ, ಗಟ್ಟಿನೇ ಇದೆ. ಇವಾಗ ಇದಕ್ಕೊಂದು ಪ್ಲೇಟ್ ಮುಚ್ಚಿಬಿಟ್ಟು ನಾವು ಎಣ್ಣೆ ಕಾಯಕ್ಕಿಟ್ಟು, ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಎಣ್ಣೆನೂ ಕಾಯ್ತಾ ಇದೆ. ಇವಾಗ ಚಕ್ಲಿ ಉರುಳಿಗೆ ನಾವು ಸ್ವಲ್ಪ ಎಣ್ಣೆನೂ ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ನಾನು ಒಂದ್ರದ್ದು ಹಾಕ್ಕೊಂಡಿದ್ದೀನಿ, ಒಂದ್ರದ್ದು ಸ್ವಲ್ಪ ಒಂದು ಸಲ ಹಚ್ಕೊಂಡ್ರೆ ಸಾಕು ಎಣ್ಣೆನ. ಇವಾಗ ಹಾಕ್ಕೊಂಬಿಡೋಣ ಇದಕ್ಕೆ. ಹಿಟ್ಟು ನೋಡೋಣ. ಹಿಟ್ಟು ನೆನೆಬೇಕು ಅಂತ ಏನಿಲ್ಲ, ನಾವು ಕಲಿಸ್ಬೇಕಾದ್ರೆ ಉಪ್ಪು ಖಾರ ಎಲ್ಲ ನೋಡಿ ಮತ್ತೆ ಬೇಕಂದ್ರೆ ಹಾಕ್ಕೊಳ್ಬೋದು. ನಮಗಿಲ್ಲಿ ಕರೆಕ್ಟಾಗಿದೆ ನಾನು ಹಾಕಿರೋದು ಅಳತೆ. ಇವಾಗ ಸ್ವಲ್ಪ ತೆಕ್ಕೊಂಬಿಡೋಣ. ಇದ್ರೊಳಗೆ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಮತ್ತು ಮುಚ್ಚಳ ಮುಚ್ಚಿಬಿಟ್ಟು ಬಿಡೋಣ. ನೋಡೋಣ. ತುಂಬ ಗಟ್ಟಿ ಇದ್ದರೆ ಒತ್ತಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಗಟ್ಟಿನೇ ಆಗಿದೆ ಇದು. ನೋಡೋಣ, ಬರ್ತಾಯಿದೆ. ಎಣ್ಣೆ ಕಾದಿದೆಯೇನೋ ನೋಡೋಣ. ಕಾದಿದೆ. ಹಿಂಗೆ ಹಾಕಿದ ತಕ್ಷಣ ಮೇಲೆ ಬರಬೇಕದು. ಇದು ಹಸಿ ಹಿಟ್ಟಾದ್ರಿಂದ ಇದು ಕರೆಕ್ಟ್ ತುಂಬ ಕಾದಿರ್ಬೇಕು ಎಣ್ಣೆ. ಇವಾಗ ಇದನ್ನು ತೆಗ್ಬಿಡೋಣ. ತೆಗ್ಬಿಟ್ಟು ಎಣ್ಣೆನೂ ಕಾದಿದೆ, ಒತ್ತಡ ಎಣ್ಣೆನಲ್ಲಿ ಸ್ವಲ್ಪ ಟೈಟ್ ಇರೋದ್ರಿಂದ ಕಷ್ಟ ಅನ್ನಿಸ್ತದೆ. ಇವಾಗ ಕರಿತಾ ಇದೆ ಎಣ್ಣೆ, ಬಬಲ್ಸ್ ಬರ್ತಾ ಇದೆ. ಇನ್ನು ಕರಿಬೇಕದು, ಇನ್ನೊಂದು ಸ್ವಲ್ಪ ಕರಿಬೇಕು ಒಂದು ಸೈಡು. ಇವಾಗ ಬಬಲ್ಸ್ ಕಡಿಮೆ ಆಗಿದೆ, ಕರಿದಿದ್ದೆ ಒಂದು ಸೈಡು, ತಿರ್ಬಾಕೋಣ. ಇನ್ನೊಂದು ಸೈಡನ್ನು ಕರೀಲಿ ನಮಗೆ. ಕರಿದಿದೆ, ತೆಕ್ಕೊಂಬಿಡೋಣ. ಎರಡು ಸೈಡು ಚೆನ್ನಾಗಿ ಕರಿದಿದೆ, ತೆಕ್ಕೊಂಬಿಡೋಣ. ಇದು ತುಂಬ ಚೆನ್ನಾಗಿ ಕರಿದಿದೆ. ನಾವು ಈ ಥರ ಕವರೆಲ್ಲ ತಟ್ಟೆನೆಲ್ಲ ಒತ್ಕೊಂಡು ಒಂದೊಂದೇ ಎಣ್ಣೆನಲ್ಲಿ ಹಾಕ್ಬೋದು. ಇದನ್ನು ಈಸಿ ಆಗುತ್ತೆ ಅಂದರೆ ಈ ಥರನೂ ಮಾಡ್ಬೋದು. ಈ ಥರನೂ ಸ್ವಲ್ಪ ಮಾಡ್ಕೊಂಬಿಡೋಣ. ಸ್ವಲ್ಪ ಗಟ್ಟಿ ಇರೋದ್ರಿಂದ ಸ್ವಲ್ಪ ಕಷ್ಟನೇ ಅನ್ನಿಸ್ತತೆ ಒತ್ತೋದಕ್ಕೆ. ಈ ಥರ ಹಾಕಿ ನೋಡೋಣ. ಇಷ್ಟು ಹಾಕೋಣ ನೋಡೋಣ.
ತುಂಬ ಟೈಟ್ ಇರುತ್ತೆ, ಸ್ವಲ್ಪ ತುಂಬ ತೆಳ್ಳಗೂ ಕಲ್ಸೋಕ್ಕೆ ಬರೋದಿಲ್ಲ ಇದು. ಸಾಕಿಷ್ಟು ಕರಿಯೋಣ. ಇವಾಗ ಈ ಥರ ಕರ್ಕೊಂಡು ಇದೂ ಈಸಿನೇ ಆಗುತ್ತೆ. ಆ ಥರ ಒತ್ತಕ್ಕೆ ಕಷ್ಟ ಅಂದರೆ ಈ ಥರನೂ ಕರ್ಕೋಬೋದು. ಇದೆ, ಇದು ಸಿಂಬೆ ಸಿಂಬೆ ಥರನೇ ಬರುತ್ತೆ. ಯಾವ ಥರ ಈಸಿನೋ ಆ ಥರ. ತುಂಬ ದಿಢೀರಂತ ಮಾಡ್ಕೊಳ್ಳೋಂಥ ಒಂದು ಚಕ್ಲಿ ಇದೆ, ತುಂಬ ಕಷ್ಟನೇ ಎಲ್ಲ ಮಾಡಬೇಕಂದ್ರೆ. ಇವಾಗ ಒಂದು ಸೈಡ್ ಕಡೆ ಕರ್ದಿದೆ, ಟರ್ನ್ ಮಾಡೋಣ. ಇದು ಈಸಿ ಅಂದರೆ ಇದನ್ನ ಮಾಡ್ಕೊಳ್ಬೋದು. ಅದು ಸ್ವಲ್ಪ ಹಿಟ್ಟು ಸ್ವಲ್ಪ ಗಟ್ಟಿ ಇರೋದ್ರಿಂದ ಒತ್ತೋದಕ್ಕೆ ಕಷ್ಟ ಆಗುತ್ತೆ. ಇವಾಗ ಟರ್ನ್ ಮಾಡೋಣ. ಎಣ್ಣೆನಲ್ಲಿ ಒತ್ತೋದು ಸ್ವಲ್ಪ ಟೈಟ್ ಇರೋದ್ರಿಂದ ಹಿಟ್ಟು ಇನ್ನೊಂದು ಸೈಡು ನಮಗೆ ಚೆನ್ನಾಗಿ ಕರೀಲಿ. ಇವಾಗ ತುಂಬ ಚೆನ್ನಾಗಿ ಕರಿದಿದೆ, ತೆಕ್ಕೊಂಬಿಡೋಣ. ಇದೇ ಈಸಿ ಅನ್ನಿಸ್ತದೆ ನನಗೂ, ತುಂಬ ಬೇಗನೆ ಆಗುತ್ತೆ. ಇದೇ ಥರ ಎಲ್ಲನೂ ಕರ್ಕೊಂಬಿಡೋಣ. ಇದು ಎಲ್ಲ ಕರೆದು ರೆಡಿಯಾಗಿದೆ ಚಕ್ಲಿ. ಇದೇ ಥರ ಸಿಂಬೆ ಥರನೂ ಮಾಡಿ ಕರೆದಿದ್ದೀನಿ. ಮತ್ತು ಈ ಥರನೂ ಈಸಿ ಆಗುತ್ತೆ. ನಮ್ಗೆ ಯಾವ್ದು ಈಸಿನೋ ಆ ಥರ ಮಾಡ್ಕೊಂಡ್ರೆ ಆಯ್ತು. ಟೇಸ್ಟಾಗಿ ಏನು ವ್ಯತ್ಯಾಸ ಆಗಲ್ಲ, ಮತ್ತು ಗರಿ ಗರಿ ಅನ್ನೋದ್ರಾಗೂ ವ್ಯತ್ಯಾಸ ಆಗಲ್ಲ, ಯಾವುದೇ ರೀತಿ ವ್ಯತ್ಯಾಸನೂ ಆಗಲ್ಲ. ನಮಗೆ ಯಾವ್ದು ಈಸಿನೋ ಅದನ್ನು ಮಾಡ್ಕೊಂಬಿಟ್ರೆ ಆಯ್ತು. ನಾನು ಎರಡು ಥರ ಮಾಡಿದೆ. ಹಿಂಗಾಗಿಲ್ಲಿ ನೋಡಿ, ತುಂಬ ಉಪ್ಪು ಖಾರ ಎಲ್ಲ ತುಂಬ ಪರ್ಫೆಕ್ಟ್ ಆಗಿದೆ. ಇದೆ ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಬಂದಿದೆ ಚಕ್ಲಿ. ಮತ್ತು ದಿಢೀರಂತ ನಮಗೆ ಬೇಕಂದ ತಕ್ಷಣ ಮಾಡ್ಕೊಳ್ಳೋ ಅಂಥ ಒಂದು ಇದು. ಮನೇಲೇ ಅಕ್ಕಿ ಹಿಟ್ಟಿರುತ್ತೆ, ಸ್ವಲ್ಪ ಕಡಲೆನೂ ಇದ್ದರೆ ತುಂಬ ರಿಸ್ಕು ಏನಾಗಲ್ಲ. ಇದು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಪುಡಿ ಮಾಡ್ಕೊಂಬಿಟ್ರೆ ಆಯಿತು. ಪುಡಿ ಮಾಡೋದೆಲ್ಲ ಏನು ಇಡಲ್ಲ. ಹಾಗಾಗಿ ಇಲ್ಲಿ ನೋಡಿ, ತುಂಬ ಈಸಿಯಾಗಿ ಪುಡಿ ಆಗುತ್ತೆ, ಅದ್ಭುತವಾಗಿ ಟೇಸ್ಟು ಅಷ್ಟೇ ಚೆನ್ನಾಗಿದೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.